ಇವಾಗ ನೀವು ನೋಡಿ, D BOSS ಅವರು ಒಂದು pant ನ ಬೆಲೆ, ಅವ್ರು ಉಟ್ಕೊಳ್ಳೋ ಒಂದು ಪ್ಯಾಂಟ್ ಬೆಲೆ ಎಷ್ಟಿರ್ಬೋದು ಹೇಳಿ ನೀವೇ. ಸೆಪ್ಟೆಂಬರಿಂದ ನಾನು ಆಟ ಶುರು ಮಾಡ್ತೀನಿ ಗುರು, ಆಗಸ್ಟ್ ಸೆಪ್ಟೆಂಬರಿಂದ ಆಟ ಶುರು ಮಾಡ್ತೀನಿ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವೀಡಿಯೋಗೆ ಸುಸ್ವಾಗತ. After long time, three four months ಆದಮೇಲೆ ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಭಾಳ ಕೆಲಸ ಇದು ಗುರು, ಸುಮ್ಮ ಸುಮ್ಮನೆ ನಾನು ವೀಡಿಯೋ ಮಾಡೋದು ಬಿಟ್ಟಿಲ್ಲ. So one of the best actor in Karnataka Kannada industry D Boss ಎಲ್ಲರಿಗೂ ಗೊತ್ತಾಗಿದೆ ಗುರು, ಯಾರಿಗೆ ಗೊತ್ತಿಲ್ಲ ಹೇಳಿ. ಹಾಂ, ಸೊ ನಾನು ಅವ್ರ ಬಗ್ಗೆ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ D BOSS ಅವರು ಉಟ್ಕೊಳ್ಳುವ ಪ್ಯಾಂಟ್ ಇದು. ಹಾಂ, D BOSS ಅವರು ಉಟ್ಕೊಳ್ಳುವ ಪ್ಯಾಂಟ್ ಇದು. ಈ pant ನ ಬೆಲೆ ಎಷ್ಟಿರ್ಬೋದು ಹೇಳಿ ಗುರು, ನೋಡೋಣ. ಹಾಂ, ಬನ್ನಿ. ಸೊ ಈ ಪ್ಯಾಂಟ್ ನೋಡಿದ್ರ, ಅವರು ಈ ಸ್ಟ್ರೆಚಿಂಗ್ ಡ್ರೆಸ್ಸಸ್ಸೇ ಉಟ್ಕೊಳ್ಳೋದು ಅವರು, D BOSS ಅವರು. ಸೊ ನೀವು ನೋಡಿ, ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಅವ್ರದ್ದು ಒಂದು ಫೋಟೋಸ್ ಹಾಕಿರ್ತೀನಿ ಪ್ಯಾಂಟ್ಸಿಂದು. ಸೊ ನಾನು ಭಾಳ ಸಲ ನೋಡಿದ್ದೀನಿ ಗುರು, ಸೊ ಭಾಳ ಸಲ ನೋಡಿದ್ದೀನಿ ನಾನು ಇದೇ ಥರ ಪ್ಯಾಂಟ್ ಅವ್ರನ್ನ ಉಟ್ಕೊಳ್ಳೋದು. ಹ್ಞೂ ಇದೇ ಥರ ಸೇಮ್ ಟು ಸೇಮ್ ಉಟ್ಕೊಳ್ಳೋದು ಅವರು, ಈ ಸ್ಟ್ರೆಚ್ಚೆ. ಸೊ ಎದಕ್ಕಂತ ಹೇಳ್ತೀನಿ ನೋಡಿ, ಈ ಪ್ಯಾಂಟ್ ಬೆಲೆ ಸುಮಾರು ಮೂವತ್ತಾರು ಸಾವಿರ. ಹಾಂ, ಮೂವತ್ತಾರು ಸಾವಿರ ಪ್ಯಾಂಟ್ ಗುರು, ಒಂದು ಪ್ಯಾಂಟ್ ನಾನು ಹೇಳ್ತಾ ಇರೋದು. ಸೊ ನಾನು D BOSS ಅಭಿಮಾನಿಯಾಗಿ ಈ ಥರ ಟೇಸ್ಟ್ ಟೇಸ್ಟ್ ಮಾಡೋಣ, ಅವ್ರದ್ದು ಹೇಗಿರುತ್ತೆ ಹೇಗಿಲ್ಲ ಅಂಥೇಳಿ ಆ ವೆಬ್ಸೈಟ್ ಇದೆ, ಟ್ರೂ ರಿಲಿಜಿಯನ್ ಡಾಟ್ ಕಾಮ್ ಅಂತೇಳಿ, ಒಂದು ಇನ್ನೊಂದು ಯಾವುದು ಅದು ಐಕಾನಿಕ್ ಇಂಡಿಯಾ ಅಂತೇಳಿ. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ link ನ, ಹೋಗಿ ನೋಡಿ ನೀವು. ಬಾಬಾ, one of the best craziest pants ಅಂತ ಹೇಳೋಕ್ಕೂ ಆಗಲ್ಲ ಗುರು. ನನ್ನ ಮಗಂದು ನಾವೊಂದು ಹದು ಹನ್ನೆರಡು ನೂರು ಹದಿನೈದು ನೂರು ರೂಪಾಯಿ ಪ್ಯಾಂಟಿಗಿಂತ ಈ ಪ್ಯಾಂಟ್ ಸುಮ್ಮನೆ ವೇಸ್ಟ್ ಇದು, ನಾವು ತರಿಸಿದ್ದು ಸುಮ್ಮನೆ ವೇಸ್ಟ್ ಗುರು. ಇದರಲ್ಲಿ ಏನಿಲ್ಲ ಗುರು, ನಾವು ಹೇಳ್ತೀವಿ ಅಷ್ಟೇ, ಅವ್ರು ಏನೋ ದುಡ್ಡಿರೋರು ಮಾಡ್ಕೋಬೋದು. ಆದರೂ ಅವ್ರ ಲೆಕ್ಕದ ಇವಾಗ ನೀವು ನೋಡಿ, D BOSS ಅವರು ಒಂದು pant ನ ಬೆಲೆ, ಅವ್ರು ಉಟ್ಕೊಳ್ಳೋ ಒಂದು ಪ್ಯಾಂಟ್ ಬೆಲೆ ಎಷ್ಟಿರ್ಬೋದು ಹೇಳಿ ನೀವೇ. ಸುಮಾರು ಎಪ್ಪತ್ತರಿಂದ ತೊಂಬತ್ತು ಸಾವಿರ ಒಂದು ಪ್ಯಾಂಟ್ ಬೆಲೆ ಗುರು ಅದು. ನಾನು ನೋಡಿದ್ದೀನಿ, ಎಪ್ಪತ್ತರಿಂದ ತೊಂಬತ್ತು ಸಾವಿರ ಒಂದು ಪ್ಯಾಂಟ್ ಬೆಲೆ.
ನಾವೇನೋ ಹುಡುಗಾಟಕ್ಕೆ ನಾನು ಒಂದು ಇತ್ತಂತೇಳಿ ತರಿಸ್ಬಿಟ್ನೆ, ನೋಡಿದರೆ ಸೆಟ್ ಆಗ್ತಿಲ್ಲ. ಯಾಕಂದರೆ ಕಂಫರ್ಟೇಬಲ್ ಇರೋಲ್ಲ, ಫುಲ್ಲು ಒಂಥರ ಇದು ಗಾಳಿ ಆಡುತ್ತೆ, ಇಲ್ಲಂತಲ್ಲ, ಏನೋ ಒಂಥರ ಮಿಸ್ ಹೊಡಿತೈತೆ ಗುರು ಪ್ಯಾಂಟ್, ಸರಿಯಿಲ್ಲ. ಸೊ ಇರಲಿ, ಪರವಾಗಿಲ್ಲ, ಏನೋ ತರ್ಸ್ಕೊಂಡ್ಬಿಟ್ಟಿದ್ದೀವಿ. D BOSS ಅಭಿಮಾನಿಯಾಗಿ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ನೀವು ಟೇಸ್ಟ್ ಮಾಡ್ತೀರಂದರೆ ಡಿಸ್ಕ್ರಿಪ್ಷನಲ್ಲಿ link ಕೊಟ್ಟಿರ್ತೀನಿ, ಹೋಗಿ ಹುಡ್ಕೊಂಡು ತಗೊಳ್ಳಿ, ಬೇಡ ಅಂದವ್ರು ಯಾರು. ಸೊ ಎಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ, ಭಾಳ ದಿನಗಳಾಯಿತು ವೀಡಿಯೋಸ್ ವೀಡಿಯೋಗಳು ಎದಕ್ಕೆ ಬಂದಿಲ್ಲ ಅಂದರೆ ಮನೆ ವರ್ಕ್ ನಡೀತಿದೆ, ಅದೇ ಮನೆಯಲ್ಲಿ ನಾನು ಕೂತ್ಕೊಂಡು ವೀಡಿಯೋ ಮಾಡ್ತಿರೋದು. ಸೊ ಪಿ ಒ ಪಿ ಒಂದು ನಡೀತಿದೆ, ವೈರಿಂಗ್ ವೈರಿಂಗ್ ಎಲ್ಲ ಮನೆಯೆಲ್ಲ ವೈರಿಂಗ್ ಮಾಡಿಸ್ಬೇಕು. ಅದೇ ಕಾರಣದಿಂದ ನಾನು ವೀಡಿಯೋಸ್ ಮಾಡ್ತಿಲ್ಲ. ಆ್ಯಂಡ್ ಬೇರೆ ಕಡೆ ವರ್ಕು ಇದೆ, ಆ ವರ್ಕ್ ಮಾಡ್ತಾಯಿದ್ದೀನಿ. ಒನ್ ಆಫ್ ಬೆಸ್ಟ್ ಅಂತಲೇ ಹೇಳ್ಬೋದು ಗುರು, ನನಗೆ ಈ ಪ್ಯಾಂಟು ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ವರ್ಕಿನ ಬಗ್ಗೆ ಹೇಳ್ಬೇಕಾದ್ರೆ ನಾನು ಟೈಮ್ ಇಲ್ಲ ಗುರು, ಟೈಮ್ ಇಲ್ಲ ಅಷ್ಟೇ, ಮಾಡ್ತೀನಿ, ದಯವಿಟ್ಟು ಕ್ಷಮಿಸಿ. ಸ್ವಲ್ಪ ಲೇಟು ಆಗ್ಬೋದು, ಇನ್ನೊಂದು ಆಗ್ಬೋದು. ಸುಮ್ಮನೆ ಎದಕ್ಕಂದರೆ ಮನೆ ಒಂದು ಆಸೆ ಇದೆ, ಮನೇಲಿ ಹೊಸ ಮನೆಯಲ್ಲಿ ಕಂಪ್ಯೂಟರು ಕ್ಯಾಮ್ರಾ ಗೀಮ್ರಾ ಇಟ್ಟು ಪಿ ಸಿ ಗೇಮಿಂಗ್ ಮಾಡೋಣ ಅಂತೇಳಿ ಒಂದು ಆಸೆ ಇದೆ. ಅದಕ್ಕೆ ನಾನು ಸುಮ್ಮನೆ ಇರೋದು. ಸೆಪ್ಟೆಂಬರಿಂದ ನಾನು ಆಟ ಶುರು ಮಾಡ್ತೀನಿ ಗುರು, ಆಗಸ್ಟ್ ಸೆಪ್ಟೆಂಬರಿಂದ ಆಟ ಶುರು ಮಾಡ್ತೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನನಗೆ ತೋರಿಸ್ಲೇಬೇಕು. ಯಾಕಂದರೆ ನಾನು ನಿಮಗೆ ಒಳ್ಳೆ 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 ಕಂಟೆಂಟ್ ಕೊಡ್ತೀನಿ, ಯಾವನು ಕೊಟ್ಟಿರಬಾರ್ದು ಕೊಡಬಾರ್ದು ಅಂತ ಕಂಟೆಂಟ್ ನಾನು ಕೊಡೋಕೆ ಬರ್ತೀನಿ. ಹಾಗೆ ಮುಂದಿನ ವೀಡಿಯೋನಲ್ಲಿ ಸಿಗೋಣ. ದಯವಿಟ್ಟು ಆದಷ್ಟು ಕನ್ನಡದವ್ರಿಗೆ ಬೆಳೆಸ್ರಿ. ಯಾವನ್ ಯಾವನಿಗೋ ಬೆಳೆಸ್ತೀರಿ ಗುರು ನೀವು, ನಾನು ನೋಡಿದ್ದೀನಿ. ಕನ್ನಡದವ್ರಿಗೆ ಬೆಳೆಸ್ರಿ. ನಾನು ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ ಗುರು, ನಾನು ಯಾರಿಗೆ ದ್ವೇಷಿಸಲ್ಲ, ಸಪೋರ್ಟ್ ಮಾಡ್ತೀನಿ. ಎಲ್ಲರೂ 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 ಒಳ್ಳೆಯದಾಗೇ ಇರ್ಬೇಕು ಗುರು. ಕರ್ನಾಟಕದವ್ರು ಬೆಳಿಬೇಕು, ನನಗೆ ಅನಿಸಿದ ಮಟ್ಟಿಗೆ ಕನ್ನಡದವ್ರು ಬೆಳಿಬೇಕು. ಅವಾಗ ನಾವು ಒಂಥರ ಈಗ ನೋಡ್ರಿ ಗುರು, ಹಿಂದಿ ಯೂಟ್ಯೂಬರ್ಸ್ ಎಲ್ಲ ದೊಡ್ಡ ದೊಡ್ಡ ಅವಾರ್ಡ್ ಫಂಕ್ಷನ್ಸಿಗೆ ಎಲ್ಲ ಹೋಗ್ತಾರೆ. ಕರ್ನಾಟಕದ ಅವಾರ್ಡ್ ಫಂಕ್ಷನ್ ನಾನು ನೋಡೇ ಇಲ್ಲ. ದೊಡ್ಡ ದೊಡ್ಡ ಯೂಟ್ಯೂಬರ್ ಇದ್ದಾರೆ, ಡಾಕ್ಟರ್ ಬ್ರೋ ಇದ್ದಾರೆ, ಡಿವಿನ್ ಕನ್ನಡ, ಟ್ರಿಪಲ್ ರಶ್, ಮತ್ತು ಟೆಕ್ ಇನ್ ಕನ್ನಡ, ಯಾರ್ಯಾರೋ ಇದ್ದಾರೆ ಗುರು. ಕಿತ್ತಾಡಿ ಕಿರಣ್, ಗೌತಮ್ ನಾಯ್ಡು, ಮೋಟೋ ವ್ಲಾಗ್ಸ್ ಬಿಟ್ಟು ಮತ್ತು ಫುಡ್ಡಿಂದ ಯಾರೋ ಇದ್ದಾರೆ, ರೇಖಾ ಏನೋ ಇರ್ಬೇಕು ಅವ್ರ ಹೆಸರು, ಅವರು ಇದ್ದಾರೆ. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಇದ್ದಾರೆ, ಇಲ್ಲಂತಲ್ಲ. ಒಂದು ಅವಾರ್ಡ್ ಫಂಕ್ಷನ್ಸ್ ಅದಕ್ಕೆ ಹೇಳ್ತಾ ಇದ್ದೀನಿ, ಎಲ್ಲ ಕನ್ನಡದವ್ರಿಗೆ ನೀವೇ ಸಪೋರ್ಟ್ ಮಾಡಿದರೆ ಆದಷ್ಟು ಬೇಗ ಬರ್ತಾರೆ. ಫಾರ್ಮಲ್ಲಿರ್ಬೇಕು ಗುರು. ಇವಾಗ ನೋಡಿ, ನಮ್ಮದು ರಾಕಿಂಗ್ ಸ್ಟಾರ್ ಎಸ್ ಆರ್ ಅವರು ನೋಡಿ, ಕನ್ನಡದವರು ಇವಾಗ ಕನ್ನಡ ಸಿನಿಮಾ ನೋಡೋಕ್ಕೆ ಎಷ್ಟು ಜನ ಮುಗಿಬೀಳ್ತಾರಂದರೆ ಅವರಿಂದ ಸಾಧ್ಯವಾಯಿತು. ಕೆ ಜಿ ಎಫ್ ಟೂ ಇಂದ ನಮಗೆ ಸಾರಿ ಕೆ ಜಿ ಎಫ್ ಒನ್ನಿಂದನೇ ಇಂಡಸ್ಟ್ರಿ ಚೇಂಜ್ ಆಯಿತು.
ಯಾವನವನು ಮಾಡೋಕ್ಕಾಗತ್ತಾ ಅವೆಲ್ಲ? ಸೊ ಅದಕ್ಕೆ ಕನ್ನಡದವ್ರಿಗೆ ಬೆಳೆಸ್ರಿ ಆರಾಮ್ಸೆ ಗುರು. ಒಂದು ಸಲ ಎತ್ಕೊಂಡು ಹೋಗ್ಬಿಟ್ಟಿವಿ ಅಂದರೆ ನನ್ನ ಮಗ ನಾವೇ ಒಂದು ಲೆವೆಲಿಗೆ ಇರ್ಬೇಕು. ಐ ಇದಾರಪ್ಪ, ಅಲ್ಲಿ ಕೂಡ ಯೂಟ್ಯೂಬರ್ಸ್ ಇದ್ದಾರೆ, ಹಾಂ ಒಳ್ಳೊಳ್ಳೆ ಕಂಟೆಂಟ್ ಕೊಡೋರು ಇದ್ದಾರೆ ಅನ್ನೋ ಲೆವೆಲಿಗೆ ಬೆಳಿಬೇಕು. ಆವಾಗ ನಾವು ಗೆದ್ವಿ ಅಂತೇಳಿ ಅರ್ಥ. ಅಲ್ಲಿವರೆಗೆ ನಾವೆಲ್ಲ ಝೀರೋದಲ್ಲೇ ಇದ್ದೀವಿ. ಡಾಕ್ಟರ್ ಬ್ರೋ ಒಬ್ಬರಲ್ಲ ಗುರು, ಇವಾಗ ಅವ್ರು ಬೆಳೆದಿದ್ದಾರೆ, ಇಲ್ಲ ಅಂತಲ್ಲ, ನಾನು ಹೇಳ್ ಇಲ್ಲ ಅಂತಲ್ಲ, ಬೆಳೆದಿದ್ದಾರೆ. ಅವರೊಬ್ಬರೇ ಅಲ್ಲ, ಈ ಕರ್ನಾಟಕದಲ್ಲಿ ಎಷ್ಟೇ ಯೂಟ್ಯೂಬರ್ಸ್ ಇರಲಿ, ಒಳ್ಳೊಳ್ಳೆ ಕಂಟೆಂಟ್ ಕಂಟೆಂಟ್ ಕೊಡೋರು ಇರಲಿ, ಅವ್ರೆಲ್ಲರಿಗೂ ಎಲ್ಲರಿಗೂ ಬೆಳೆಸ್ರಿ. ಸುಮಾರು ಜನ ಹಿಂದಿ ಮೋಟೋ ವ್ಲಾಗರ್ಸ್, ಯೂಟ್ಯೂಬರ್ಸ್ ಭಾಳ ಜನ ಇದ್ದಾರೆ. ನಾವು ಕಾಣಿಸ್ಕೋಬೇಕು ಬೇಡ, ಅವರ ಒಂದು ಲೆವೆಲಿಗೆ ಕಾಣಿಸ್ಕೋಬೇಕು ನಾವು ಕೂಡ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೀವು ಕೂಡ D boss ಅಭಿಮಾನಿ ಆಗಿದ್ದರೆ ಈ ಪ್ಯಾಂಟ್ ಹೇಗೆ ಅನ್ನಿಸ್ತೆ ಅಂತೇಳಿ ಕಮೆಂಟ್ ಮಾಡಿ D boss ಅಂತ. ಸೊ ಅವ್ರು ಉಟ್ಕೊಳ್ಳೋ ಪ್ಯಾಂಟ್ ಬೆಲೆ ನಿಮಗೂ ಆಗಲ್ಲ, ಬೇಡ ಐದಾರು ತಿಂಗಳು ದುಡಿದ್ರು ನಾವು ಆ ಪ್ಯಾಂಟ್ ತಾನಲ್ಲ ಅಂತೇಳಿ ಅಂದ್ಕೊಂಬಿಡ್ಬೋದು. ಬಟ್ ಏನು ಮಾಡಿ ಕಷ್ಟಪಡಬೇಕು ಜೀವನದಾಗ, ಏನೇನಿಲ್ಲ. ಕಷ್ಟಪಟ್ಟರೆ ಕಷ್ಟನ ಹೆಂಗೆ ಕಷ್ಟಪಡ್ಬೇಕಂದ್ರೆ ಕಷ್ಟ ಸುಖದಿಂದ ಪಡಿಬೇಕು. ಕಷ್ಟ ಇರುತ್ತೆ, ಇಲ್ಲ ಅಂತಲ್ಲ, ಕಷ್ಟನ ಸುಖದಿಂದ ಮಾಡಬೇಕು, ಅವಾಗ ನಾವು ಗೆಲ್ತೀವಿ. ಕಷ್ಟ ಆಯ್ತಪ್ಪ, ಅದೈತಪ್ಪ, ಇದೈತಪ್ಪ, ನಾನು ಮಾಡ್ಕೊಂಡು ಹೋಗ್ಬಿಟ್ರೆ ಏನಾಗ್ಬಿಡುತ್ತೆ, ಕಷ್ಟ ಹಂಗೆ ಇರುತ್ತೆ, ಸುಖ ಬರಲ್ಲ. ಕಷ್ಟನ ಸುಖದಿಂದ ಮಾಡಬೇಕು, ಸುಖನ ಕಷ್ಟದಿಂದ ಮಾಡಬೇಕು. ಅವಾಗ ನಾವು ಒಂಥರ ರಿಲೀಫ್ ಆಗ್ತೀವಿ. ಸೊ ಹಾಗೆ ಮುಂದಿನ ವೀಡಿಯೋನಲ್ಲಿ ಸಿಗೋಣ. ಟಾಟಾ, ಬಾಯ್. ನೀವು D boss ಅಭಿಮಾನಿ ಆಗಿದ್ದರೆ ನಮಗೂ ಸಪೋರ್ಟ್ ಮಾಡಿ, ಎಲ್ಲ ಕರ್ನಾಟಕದವ್ರು ಸಪೋರ್ಟ್ ಮಾಡಿ. ಅವ್ರು ಹೇಗೆ ಬೆಳೆಸ್ತಾರೆ ನೋಡಿ, ಆಗ ನಮ್ಮನ್ನು ಬೆಳೆಸಿ ಅಂತೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. Love you all, tata, bye.